ಅನ್ನೋದು ಏನನ್ನ ಇದ್ರೆ, ಸಂಸ್ಕಾರ ಇದ್ರೆ ನಿಮ್ಗೆ ಅವ್ರಿಗೆ ನಿಮಗೆ ಪ್ಯಾಂಟು ಪ್ಯಾಂಟ್ ಇರಲಿಲ್ಲ ನಿಮಗೆ, ನಿಮ್ಗೆ ಇದ್ದಿದ್ದು ಚಡ್ಡಿ. ಫಸ್ಟ್ ತಿಳ್ಕೊಳ್ಳಿ, ನಿಮಗೆ ಚಡ್ಡಿ ಹೋಗಿ ಪ್ಯಾಂಟ್ ಕೊಟ್ಟಿದ್ದು ಅವರು. ಇವತ್ತು ಸೂಟು ಬೂಟ್ ಹಾಕೊಂಡು ತಿರ್ಗ್ತಾ ಇದೀವಿ ಅಂದ್ರೆ ಕಾರಣ ಅವರು.
ಆತ್ಮೀಯ ಮಾಧ್ಯಮ ಮಿತ್ರರೇ, ಏನಿವತ್ತಿನ ದಿನ ಮಾಧ್ಯಮ ಮಿತ್ರರಿಗೆ ವಿಚಾರ ತಿಳಿಸುವುದೇನೆಂದರೆ, ನಾವು ಇವತ್ತು ಆನೇಕಲ್ ತಾಲೂಕು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವಕ ಸಂಘ ರಾಮ್ ರಾಜ್ಯ ಸಮಿತಿ ವತಿಯಿಂದ ಇವತ್ತು ನಾವು ಅಲ್ಲಿಂದ ಎಂಬತ್ತು ಕಿಲೋಮೀಟ್ರು ಪ್ರಯಾಣ ಮಾಡಿ ಇವತ್ತು ಚಿಂತಾಮಣಿ ತಾಲೂಕು ಬಂದಿದ್ದೀರಿ. ಏನು ಇವತ್ತಿನ ವಿಚಾರ ಅಂದರೆ, ಭಾರತ ರತ್ನ, ಸಂವಿಧಾನ ಶಿಲ್ಪಿ, ಮಾನವತಾವಾದಿ, ಎಲ್ಲ ಜಾತಿ ವರ್ಗದ ಮಹಾನಾಯಕರನ್ನು ನಾವು ಇವತ್ತು ಆನೇಕಲ್ ಸಂಘಟನೆಯಿಂದ ಇವತ್ತು ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿ ತಾಲೂಕು ಚಿಂತಾಮಣಿ ಟೌನ್ ಸರ್ಕಾರಿ ಬಾಲಕರ ಪ್ರಾಥಮಿಕ ಪಾಠಶಾಲೆ ಆವರಣದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿಯನ್ನು ನಾವು ಸಂಘಟನೆಯಿಂದ ಇಟ್ಟಿದ್ದೀವಿ. ಈ ವಿಚಾರವಾಗಿ ಆ ಭಾಗದ ಆ ಸ್ಕೂಲು ಮುಖ್ಯ ಶಿಕ್ಷಕಿಯಾದ ಭಾರತಿ ಒಬ್ಬ ಮುಖ್ಯೋಪಾಧ್ಯಾಯರು ಯಾರೋ ಬಂದು ಅಂಬೇಡ್ಕರ್ ಪುತ್ಥಳಿ ಇಟ್ಬಿಟ್ಟಿದ್ದಾರೆ, ಹೋಗ್ಬಿಟ್ಟಿದ್ದಾರೆ ಅಂದ್ಬಿಟ್ಟು ಸಂಬಂಧಪಟ್ಟ ಪೊಲೀಸ್ ಠಾಣೆಗೆ ದೂರು ಕೊಟ್ಟಿದೆ. ಆ ದೂರಿನ ವಿಚಾರವಾಗಿ ನಮ್ಮ ಸಂಘಟನೆ ಏನು ಪದಾಧಿಕಾರಿಗಳಿದ್ದೀರಿ, ನಾವು ಹದಿನೆಂಟು ಜನ ವಿರುದ್ಧವಾಗಿ ಒಂದು ಮೊಕದ್ದಮೆ ಸಹ ಆಗಿ ಕೇಸ್ ದಾಖಲಾಗಿ ಈಗ ನ್ಯಾಯಾಲಯ ಹಂತದಲ್ಲಿ ಪ್ರಕರಣ ದಾಖಲಾಗಿದೆ. ಈಗೀಗಿರುವ ಸಂದರ್ಭದಲ್ಲಿ ಈಗಾಗಲೇ ಇಲ್ಲೆಲ್ಲ ಇರ್ತಕ್ಕಂಥ ಯಾರೋ ಕೆಲವು ನಮ್ಮ ಸಂಘಟನೆ ವಿರುದ್ಧ, ಸಂಘಟನಾ ನಾಯಕರುಗಳ ವಿರುದ್ಧ ಏನೋ ಈ ಸಾಮಾಜಿಕ ಜಾಲತಾಣದಲ್ಲಿ ಮತ್ತು ಕೆಟ್ಟ ಕೆಟ್ಟ ಯಾವನೋ ಬಂದು ಇಟ್ಬಿಟ್ಟ, ಇನ್ಯಾರೋ ಸಂಘಟನೆ ಇಟ್ಬಿಟ್ರು, ಅವ್ರ ವಿರುದ್ಧವಾಗಿ ಡಿ ಸಿ ಆಫೀಸ್ಗೆ ಅರ್ಜಿ ಕೊಡಬೇಕು, ಎಸ್ ಪಿ ಆಫೀಸ್ಗೆ ಅರ್ಜಿ ಕೊಡಬೇಕು, ಅವ್ರ ವಿರುದ್ಧ ಕಾನೂನು ಕ್ರಮ ತಗೋಬೇಕು ಹೇಳೋದು ಫಸ್ಟು. ಅದು ಸಮ್ಮತವಾದ ವಿಚಾರವಲ್ಲ. ಹೀಗಿರುವಾಗ ನಾವು ಈಗಾಗಲೇ ಮೌಖಿಕವಾಗಿ ಮತ್ತು ಫೋನ್ ಮುಖಾಂತರ ಕರೆ ಮಾಡಿ ಹೇಳಿದ್ರಿ, ಈ ಸಮ ಸಮುದಾಯದಲ್ಲಿ ಎಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಜಾತಿ, ಒಂದು ಧರ್ಮ, ಒಂದು ವರ್ಗಕ್ಕಾಗಿ ಅವ್ರು ಸೀಮಿತ ಅಲ್ಲ, ಎಲ್ಲ ಜಾತಿ ವರ್ಗಕ್ಕೆ ಸೀಮಿತ ಅಂತ ಒಬ್ಬ ಜ್ಞಾನಿ ಮೇಧಾವಿ. ಒಂದು ಸಂಘಟನೆ ಸೀಮಿತ ಅಲ್ಲ, ಎಲ್ಲ ಸಂಘಟನೆಗಳು ಒಗ್ಗಟ್ಟಾಗಿ ಒಂದು ಸಿ ಒಂದು ಬ್ಯಾನರ್ ಅಡಿಯಲ್ಲಿ ನಾವು ಪ್ರತಿಭಟನೆ ಮಾಡಿದ್ರೆ ಮಾತ್ರ ನಮ್ಮ ಹಕ್ಕನ್ನು ಪಡೆಯಲು ಸಾಧ್ಯ, ನಾವು ಒಂದು ಒಗ್ಗಟ್ಟಾಗಲು ಸಾಧ್ಯ ಅಂತ ಹೇಳಿದ್ವಿ. ಈಗಾಗಲೇ ಈಗಾಗಲೇ ಒಂದು ಅಹಿಂದ ಸಂಘಟನೆ ಒಕ್ಕೂಟ ಈಗಾಗಲೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಲಿಗೆ ಸಂಬಂಧಪಟ್ಟ ಪೊಲೀಸರು ಶಾಮಿಯಾನ ಮುಚ್ಚಿ ಅಪಮಾನ ಮಾಡಿರ್ತಾರೆ. ಅದನ್ನು ತೆರವು ಮಾಡೋಕ್ಕೆ ಈಗಾಗಲೇ ಪ್ರತಿಭಟನೆ ಸ್ಟಾರ್ಟ್ ಆಗಿದೆ. ನಾವು ಸಹ ಆ ಪ್ರತಿಭಟನೆಗೆ ಆನೇಕಲ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಂಘದ ವತಿಯಿಂದ ದೊಡ್ಡ ಸಮೂಹ ಸಮುದಾಯದ ಜನಸಮೂಹದಲ್ಲಿ ಬಂದು ನಾವು ಸಹ ಒಂದು ಎರಡು ಸಾವಿರದ ಮೂರು ಸಾವಿರ ಜನ ಅವ್ರಿಗೆ ಬೆಂಬಲವನ್ನು ಕೊಡ್ತೀರಿ ಅಂತ ಹೇಳ್ತಾ ಇದ್ದೀರಿ. ನಾವು ಸಹ ಅತಿ ಶೀಘ್ರದಲ್ಲೇ ಒಂದು ಎರಡು ಮೂರು ದಿನದಲ್ಲಿ ನಾವು ಒಂದು ಎರಡು ಮೂರು ಸಾವಿರ ಜನ ಬಂದು ಆ ಸಂಘಟನೆಗೆ ನಾವು ಸಹ ಬೆಂಬಲ ಕೊಡ್ತೀರಿ. ಒಂದು ಪಕ್ಷ ಏನಾನ ಸರ್ಕಾರದ್ದು ಆಗ್ಬೋದು, ಆ ಸಂಬಂಧಪಟ್ಟ ಬಿ ಡಿ ಒ ಆ ಅಧಿಕಾರಿ ಉಮಾದೇವಿ ಆಗ್ಬೋದು, ಆ ಸಂಬಂಧ ಈ ಸ್ಕೂಲು ಅವನ ಮುಖ್ಯ ಶಿಕ್ಷಕ ಇರ್ಬೋದು, ಸಂಬಂಧಪಟ್ಟ ಈ ಭಾಗದ ಪೊಲೀಸ್ ಅಧಿಕಾರಿಗಳಾಗ್ಬೋದು, ಒಂದು ಪಕ್ಷ ನಾನು ಬಾಬಾ ಸಾಹೇಬ್ ಮುಚ್ಚಿರ್ತಕ್ಕಂಥ ಶಾಮಿಯಾನವನ್ನು ತೆಗಿಲಂತೆ ನಾವು ಉಗ್ರವಾದ ಒಂದು ಪ್ರತಿಭಟನೆಯನ್ನು ನಮ್ಮ ಸಂಘಟನೆ ಮತ್ತು ಎಲ್ಲ ಸಂಘಟನೆಗಳು ಒಂದಾಗಿ ಒಂದು ಹೋರಾಟವನ್ನು ಮಾಡ್ತೀವಿ. ಒಂದು ಎಚ್ಚರಿಕೆಯನ್ನು ಕೊಡ್ತಾಯಿದ್ದೀವಿ. ಒಂದು ಕಡೆ ಏನು ಇವತ್ತಿನ ದಿನ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಏನು ಅಪಮಾನ ಮಾಡಿದ್ದಾರೆ, ಇದು ಒಂದು ಅಪಮಾನ ಮಾಡುವ ಇಡೀ ನಾಗರಿಕ ಸಮಾಜಕ್ಕೆ ತಲೆ ತಗ್ಗಿದಂಥ ವಿಚಾರವಾಗಿದ್ದರೆ ನಾವು ಅತಿ ಜಲ್ದಿ ಕಾನೂನು ಅಡಿಯಲ್ಲಿ ಎಲ್ಲ ನಾವು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಒಂದು ಮನವಿಯನ್ನು ಕೊಟ್ಟು ಒಂದು ಪರ್ಮಿಷನ್ ತಗೊಂಡು ಭಾರಿ ಬೃಹತ್ ಮಟ್ಟ ಒಂದು ಪ್ರತಿಭಟನೆ ಮಾಡಲು ನಾವು ಸಿದ್ಧವಾಗಿದ್ದೀರಿ. ಒಂದು ಪಕ್ಷ ತೆಗೆದಿಲ್ಲ ಅಂದರೆ ಉಗ್ರವಾದ ಪ್ರತಿಭಟನೆ ಮತ್ತು ಹೈವೇ ಬಂದ್ ಸಹ ಮಾಡ್ತೀವಿ ಅಂತ ಹೇಳ್ತಾ ಎಚ್ಚರಿಕೆಯನ್ನು ಕೊಡ್ತೀನಿ. ಜೈ ಭೀಮ್.
ದಿನಾಂಕ ಇಪ್ಪತ್ತು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ನಮ್ಮ ಆನೇಕಲ್ ಅಂಬೇಡ್ಕರ್ ಯುವಕರ ಸಂಘ ಕೃಷ್ಣಪ್ಪ ಅಣ್ಣನವರ ಅಧ್ಯಕ್ಷತೆಯಲ್ಲಿ ಚಿಂತಾಮಣಿ ಮಾರುತಿ ನಗರದ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯಲ್ಲಿ ನಾವು ಸ್ಟ್ಯಾಚ್ಯೂ ಇಡ್ತೀವಿ ಬೆಳಿಗ್ಗೆ ಆರು ಗಂಟೆಗೆ. ನಾವೇನು ಇಡ್ತೀರಿ ಅಂದರೆ ನಾವೇನು ಖುದ್ದಾಗಿ ಬಂದು ಬಂದಿಟ್ಟಿಲ್ಲ. ಉಮಾದೇವಿಯವರ ಹತ್ರ ಮತ್ತು ಪಿ ಮುನಿಯಪ್ಪ ಅವ್ರ ಹತ್ರ ನಾವು ಆದೇಶ ತಗೊಂಡು ಬರೀ ಭರವಸೆ ಕೊಟ್ಟಿದ್ದಾರೆ ಹೊತ್ತು ರಾಜಕೀಯ ಕುತಂತ್ರಗಳಿಂದ ಅವರು ನಮಗೆ ತುಂಬ ತೊಂದರೆ ಕೊಟ್ಟಿದ್ದಾರೆ. ಇದಾದಮೇಲೆ ಮಾರನೇ ದಿನ ಭಾರತಿ ರೆಡ್ಡಿ ಅನ್ನುವ ಮೇಡಮ್ ಅನ್ನೋರು, ಭಾರತಿ ರೆಡ್ಡಿ ಎಂಬುವವರು ನಮ್ಮ ಹದಿನೈದರಿಂದ ಹದಿನಾರು ಜನ ಮೇಲೆ ಸುಳ್ಳು ದಾಖಲೆ ಸುಳ್ಳು ದಾಖಲೆ ಅಂದರೆ ಅಂಬೇಡ್ಕರ್ ಸ್ಟ್ಯಾಚ್ಯೂನಿಟ್ಟು ಅಶಾಂತಿ ಉಂಟು ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಪ್ರಕರಣ ದಾಖಲೆ ಮಾಡಿ ಹದಿನೈದರಿಂದ ಹದಿನಾರು ಜನ ಮೇಲೆ ತುಂಬ ತೊಂದರೆ ಕೊಟ್ಟು ನಮಗೆ ಮಾನಸಿಕ ತೊಂದರೆ ಕೊಟ್ಟಿದ್ದಾರೆ. ಇದ್ರ ವಿರುದ್ಧ ನಾವು ಸಂಘಟನೆಯಿಂದ Chikkaballapur D C S P ಸಾಹೇಬ್ರ ಹತ್ರ, ನಾವು ಡಿ ಎಸ್ ಪಿ ಹತ್ರ ಎಲ್ಲರನ್ನೂ ಕಂಪ್ಲೇಂಟ್ ಕೊಡ್ತಾರೆ ಕೂಡ ನಾವು ಯಾವುದೇ ರೀತಿಯ ನಮಗೆ ನ್ಯಾಯ ಕೊಟ್ಟಿಲ್ಲ. ಯಾಕೆ ಕೊಟ್ಟಿಲ್ಲ ಅಂದರೆ ಈ ಭಾಗದಲ್ಲಿ ರಾಜಕೀಯ ಕುತಂತ್ರ ಮತ್ತು ಮನುವಾದಿಗಳ ಕುತಂತ್ರ ಇದೆಲ್ಲ ಆಗ್ತಾ ಇದ್ದಾಗ ನಮ್ಮ ಅಹಿಂದ ಸಂಘಟನೆ ಒಕ್ಕೂಟದಿಂದ ಪ್ರತಿಭಟನೆ ಆಗ್ತಾ ಇದೆ. ಏನಕ್ಕೆ ಆಗ್ತಾ ಇದೆ ಅಂದರೆ ಶಾಲು ತೆಗಿಬೇಕು, ತೆರವುಗೊಳಿಸ್ಬೇಕು ಅಂತ ಆಗ್ತಾ ಇದೆ. ಆಗೋ ಸಮಯದಲ್ಲಿ ಈಗ ಎರಡು ಮೂರು ದಿನದಿಂದ ಇನ್ನೊಬ್ಬರು, ಯಾಕೆ ಇನ್ನೊಬ್ಬರು ಅಂದರೆ ಈ ಹಿಂದೆ ಅಲ್ಲಿ ಸ್ಟ್ಯಾಚ್ಯೂ ಇಡಬಾರ್ದು ಅಂತ ಹೇಳ್ಬಿಟ್ಟು ನಮ್ಮ ದಲಿತ ಸಂಘಟನೆಯ ಒಬ್ಬ ಲೀಡ್ರು ಆದಂಥವನು ಅಂಬೇಡ್ಕರ್ ತತ್ವ ಸಿದ್ಧಾಂತಗಳನ್ನು ಅಳವಡಿಸ್ಕೊಂಡು ತುಂಬ ತೊಂದರೆ ಅನುಭವಿಸ್ತಾ ಇದ್ದಾನೆ. ಅಂಥವನು ನಮ್ಮ ಇಂಥವು ಸ್ಟ್ಯಾಚ್ಯೂ ಇಟ್ಟಿದ್ದಾರೆ, ಅವ್ರ ಮೇಲೆ ಕಂಪ್ಲೇಂಟ್ ಕೊಡಬೇಕು ಅಂತ ಹೇಳ್ಬಿಟ್ಟು ನಾಳೆ ಮೂವತ್ತನೇ ತಾರೀಕು, ಅಂದರೆ ನಾಳೆನೇ ಸೋಮವಾರದಂದು ಮೂವತ್ತನೇ ತಾರೀಕು ಚಿಕ್ಕಬಳ್ಳಾಪುರ ಎಸ್ ಪಿಗೆ ಡಿ ಸಿಗೆ ನಮ್ಮ ಮೇಲೆ ಕಂಪ್ಲೇಂಟ್ ಕೊಡ್ತಾ ಇದ್ದಾನೆ. ಒಂದು ಹೇಳ್ತೀನಿ ನೋಡಿ, ಕೇಳಿಸ್ಕೊಳ್ಳಿ, ನೀವು ಮಾಡ್ತಿರೋದು ತುಂಬ ತಪ್ಪು. ಅಂಬೇಡ್ಕರ್ ಸಿದ್ಧಾಂತಗಳನ್ನ ನೀವು ಒಪ್ಕೊಂಡು ಅಂಬೇಡ್ಕರ್ ನೀಲಿ ಶಾಲ್ವ ಹಾಕೊಂಡು ನೀವು ಈ ಥರ ಕೆಟ್ಟ ಕೆಲಸ ಮಾಡ್ತಾ ನಿಮ್ಗೆ ಒಳ್ಳೇದಾಗುತ್ತಾ? ಎಲ್ಲೇ ಹೋಗಿ ಜೈ ಭೀಮ್ ಅಂತೀರಾ, ಮತ್ತೆ ರೋಲ್ ಕಾಲ್ ಮಾಡ್ತೀರಾ, ಇದೆಲ್ಲ ಒಳ್ಳೇದಾಗುತ್ತಾ ನಿಮಗೆ ಅಂತ ನಾನು ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಇದನ್ನ ಇಲ್ಲಿಗೆ ಕೈ ಬಿಡಬೇಕು. ಅಂಬೇಡ್ಕರ್ ಸ್ಟ್ಯಾಚ್ಯೂನ ಶಾಲುವನ್ನ ತೆರವುಗೊಳಿಸ್ತಿದ್ರೆ ಮುಂದಿನ ನಿನ್ನ ಮೇಲೆ ನಾವು ಉಗ್ರವಾದ ಹೋರಾಟ ಮಾಡಿ ನಿನ್ನ ಸಂಘಟನೆ ರಿಜಿಸ್ಟ್ರೇಷನ್ ನಾವು ನಿಮ್ಮ ರಾಜ್ಯಾಧ್ಯಕ್ಷ ನಾನು ತೆಡಿತೀನಿ ಅಂತ ಹೇಳ್ಬಿಟ್ಟು ನಾನು ಎಚ್ಚರಿಕೆ ನೀಡ್ತಾ ಇದ್ದೀನಿ. ನನ್ನ ಹೆಸರು ಜೈ ಭೀಮ್ ಗಣೇಶ್ ಅಂತ ಹೇಳ್ಬಿಟ್ಟು ಜೈ ಭೀಮ್.
ಅನ್ನೋದು ಏನನ್ನ ಇದ್ರೆ, ಸಂಸ್ಕಾರ ಇದ್ರೆ ನಿಮ್ಗೆ ಅವ್ರಿಗೆ ನಿಮಗೆ ಪ್ಯಾಂಟು ಪ್ಯಾಂಟ್ ಇರಲಿಲ್ಲ, ನಿಮಗೆ ನಿಮ್ಗೆ ಇದ್ದಿದ್ದು ಚಡ್ಡಿ. ಫಸ್ಟ್ ತಿಳ್ಕೊಳ್ಳಿ, ನಿಮಗೆ ಚಡ್ಡಿ ಹೋಗಿ ಪ್ಯಾಂಟ್ ಕೊಟ್ಟಿದ್ದು ಅವರು.
ಇವತ್ತು ಸೂಟು ಬೂಟ್ ಹಾಕೊಂಡು ತಿರುಗ್ತಾ ಇದ್ದೀವಿ ಅಂದ್ರೆ ಕಾರಣ ಅವರು. ಇವಾಗ ಎಲ್ಲಿಂದ ಎಲ್ಲಿಗೋದ್ರೂ ನೀವು ಅವ್ರನ್ನ ನೆನೆಸ್ಕೊಳ್ದಿರ ಊಟ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ಇವತ್ತು ಎಲ್ಲ ಎಲ್ಲ ಜಾತಿ ಒಂದು ಜಾತಿಗೆ ಸೀಮಿತ ಅಲ್ಲ, ಎಲ್ಲ ಜಾತಿಗೂ ಸೀಮಿತ ಅವರು, ಎಲ್ಲ ಜಾತಿಗೂ ಸೀಮಿತ. ಆದರೆ ಅವ್ರಿಗೆ ಎಲ್ಲ ನೀವು ಅಧಿಕಾರಿಗಳು ಸೇರ್ಕೊಂಡು ಅವಮಾನ ಮಾಡ್ತಾ ಇರೋದು, ಯಾವ ಸಂಘಟನೆಯವರು ಅವಮಾನ ಮಾಡ್ತಾ ಇಲ್ಲ, ಏನೂ ಮಾಡ್ತಾ ಇಲ್ಲ. ಅಲ್ಲೇನು ಬೇರೆ ನಿಕ್ಕಬೇಕು ಅಂತ ನೀವು ಹೆಸರೆತ್ತು ನಾವು ಹೋಗಿ ಬಾಬಾ ಸಾಹೇಬ್ರನ್ನ ಇಟ್ಟಿದ್ರೆ ಅದು ನಮ್ಮ ತಪ್ಪು, ಒಪ್ಕೊಂತೀವಿ. ಇಟ್ಟಿರೋದು ನಾವೇ, ಇಟ್ಟಿರೋದು ನಾವೇ. ಅದರಿಂದ ನಾವು ಕೇಸ್ ಹಾಕ್ಸ್ಕೊಂಡಿದ್ದೀವಿ. ಕಾನೂನು ಪ್ರಕಾರ ಏನಿದೆಯೋ ಅದ್ರ ಬಗ್ಗೆ ನಾವು ಹೋರಾಟ ಮಾಡ್ತೀವಿ, ತೊಂದರೆ ಇಲ್ಲ. ಯಾಕಂದರೆ ಕಾನೂನಿಗಿನ್ನ ದೊಡ್ಡವ್ರು ನಾವಲ್ಲ, ಕಾನೂನು ಪ್ರಕಾರ ನಾವು ಹೋರಾಟ ಮಾಡ್ತೀವಿ. ಅದನ್ನ ಬಿಟ್ಟು ನಿಮ್ಮ ಸಮಸ್ಯೆ ಏನು ಇಟ್ಟುಬಿಟ್ಟಿದ್ದೀರಿ, ತೆಗಿಯೋಕ್ಕಾಗತ್ತಾ? ಆಗಲ್ಲ. ಅಂಬೇಡ್ಕರ್ನ ಇಡಬೇಕು ಅಂತಾನೆ ಅದನ್ನೆಲ್ಲ ನಾವು ಕಟ್ಟಿ, ಅದು ದಿಂಡೆಲ್ಲ ಕಟ್ಟಿ ಇಟ್ಟಿರೋದು. ಆದರೆ ನೀವುಗಳು ಜಾತಿವಾದಿಗಳು, ನೀವು ಏನೋ ಪಕ್ಷ ಭೇದ ಮಾಡೋರು, ನೀವು ಜಾತಿವಾದಿಗಳು, ನೀವೆಲ್ಲ ಸೇರಿ ಅವ್ರನ್ನ ಅಲ್ಲಿಟ್ಟರೆ ಅವಮಾನ ಅಂತ ಹೇಳ್ಬಿಟ್ಟು ನೀವು ಮಾಡ್ತಾ ಇರೋದಷ್ಟೇ. ಇಲ್ಲಿ ಅಧಿಕಾರಿಗಳು ಅಧಿಕಾರಿಗಳು ಏನಿಲ್ಲ, ಇಲ್ಲಿ ಶಾಸಕರಿದ್ದಾರೆ, ಯಾರ್ಯಾರು ಅಧಿಕಾರಿ ಇದ್ದಾರೆ ಹೇಳ್ಬಿಟ್ಟು ತೆಗ್ಸಿ. ಎಷ್ಟು ಮಾತ್ರ ಕೆಲಸ ಅದು, ಹತ್ತು ನಿಮಿಷ ಕೆಲಸ, ಯಾರಿಗೂ ತೊಂದರೆ ಆಗೋದಿಲ್ವಲ್ಲ ಸರ್? ಇಲ್ಲಿ ಅಧಿಕಾರಿಗಳ ಜವಾಬ್ದಾರಿ ಅಲ್ವಾ? ಅಷ್ಟು ತೊಂದರೆ ಆಗ್ತಾ ಇದೆ, ತೆಗೆದು ಬಿಡಿ ಅದನ್ನ. ಮತ್ತೆ ಹೋರಾಟ ಎಂದಕ್ಕೆ ಮಾಡ್ತೀವಿ, ಪ್ರತಿಭಟನೆ ಎಂದಕ್ಕೆ ಮಾಡ್ತೀವಿ, ನಾವೇನು ಬೇರೆ ಅದು ತೊಂದರೆ ಕೊಡ್ತೀವಿ, ತೆಗೆದು ಬಿಡಿ ಅದೊಂದು. ಆ ಕೊಳಕು ಬಟ್ಟೆ ತೆಗೆದ್ಬಿಟ್ರೆ ಸಮಸ್ಯೆನೇ ಇರಲ್ಲ. ಇವಾಗ ಬಾಬಾ ಸಾಹೇಬ್ರನ್ನ ಅಂಬೇಡ್ಕರ್ನ ಅಲ್ಲಿಟ್ಟಿರೋದ್ರಿಂದನೇ ಜನಗಳಿಗೆ ತೊಂದರೆ. ಯಾವ ರೀತಿ ತೊಂದರೆ ಮಕ್ಕಳಿಗೆ?
ಅಲ್ಲ, ಜನಗಳು ತೊಂದರೆ ಆಗೋದಲ್ಲ.
ಈಗ ಆ ಥರ ಅವರಿಂದ ತೊಂದರೆ ಆಗೋದು ಇಡೀ ಆಂಧ್ರಕ್ಕೆ ತೊಂದರೆ ಆಗ್ಬೇಕಾಗಿತ್ತಲ್ವಾ? ಮತ್ತೆ ಯಾಕೆ ತೊಂದರೆ ಆಗಲಿಲ್ಲ? ಇಲ್ಲಿ ಯಾವ್ದೋ ಇಲ್ಲಿ ಸ್ಕೂಲ್ ಹತ್ರ ಅಂಬೇಡ್ಕರ್ ಪುತ್ಥಳಿ ಇಟ್ಟಿರೋದಕ್ಕೆ ಮಕ್ಕಳಿಗೆ ತೊಂದರೆ ಯಾವ ರೀತಿ ತೊಂದರೆ ಆಗುತ್ತೆ? ಯಾರಿಂದ ತೊಂದರೆ ಆಗುತ್ತೆ? ಬಾಬಾ ಸಾಹೇಬ್ರ ತೊಂದರೆ ಆಗುತ್ತಾ? ಇಲ್ಲಿ ನಡ್ಕೊಂತಾರ ಅವಿವೇಕಿ ಅಧಿಕಾರಿಗಳಿಂದ ತೊಂದರೆ ಆಗುತ್ತೆ. ತೆಗ್ಸಿ ಕೊಳಕು ಬಟ್ಟೆನ, ಆ ಬಟ್ಟೆ ತೆಗೆದ್ಬಿಟ್ಟು ಸಮಸ್ಯೆನೇ ಬಗೆಹರಿದೈತಲ್ವಾ? ಅವ್ರು ಒಪ್ಪಲಿಲ್ಲ ಅನ್ನೋದು ಕಾರಣಕ್ಕೆ ನಾವು ಈ ಕೆಲಸ ಮಾಡ್ಬೇಕಾಗಿ ಬಂದಿದ್ದೀವಿ ಅಷ್ಟೇ, ಇನ್ನೇನಿಲ್ಲ. ಅವ್ರು ಒಪ್ಪಿದ್ರೆ ಕಾನೂನು ಪ್ರಕಾರ ನಾವು ಅವ್ರ ಒಪ್ಪಿಗೆ ತಗೊಂಡು ಇಡೋಣ ಅಂತಾನೆ ಅವ್ರಿಗೆಲ್ಲ ಮನವಿ ಕೊಟ್ಟಿದೆ. ಮನವಿ ಕೊಟ್ಟಿರೋದ್ರನ್ನ ಅವ್ರು ಒಪ್ಪಿಲ್ಲ. ಅವ್ರು ಆಯಿತು ಅಂತ ಹೇಳಿದ್ರು ಫಸ್ಟು, ಭರವಸೆ ಫಸ್ಟು ಆಯಿತು ಅಂತ ಹೇಳಿದ್ರು.
ಭರವಸೆ ಕೊಟ್ಟಿದ್ದಾರೆ.
ಮತ್ತು ಆಮೇಲೆ ಆ ಪರ್ಮಿಷನ್ ಕೊಡೋಕ್ಕಾಗಲ್ಲ ಅಂತ ಹೇಳಿದ್ರು. ಆಯಿತು ಅಂತ ಆಸೆ ಹುಡಿಸಿದ್ರು, ಕೊಡಲ್ಲ ಅಂತ ನಿರಾಸೆ ಮಾಡಿದ್ರು. ಅದಕ್ಕೆ ಆಸೆಗೂ ನಿರಾಸೆಗೆ ಏನು ಬೇಡ ಅಂತ ಹೇಳ್ಬಿಟ್ಟು ನಾವು ಇಟ್ಟಿದ್ದೀವಿ.
ಬೋಲ್ I S
ಈಗ.
ಮಾಧ್ಯಮ ಮಿತ್ರರಿಗೂ ನಮ್ಮ ಕರ್ನ ಅಂಬೇಡ್ಕರ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವಕರ ಸಂಘದಿಂದ ಎಲ್ಲರಿಗೂ ಸ್ವಾಗತವನ್ನು ಕೇಳ್ತಾ ಇದ್ದೀವಿ. ಇಲ್ಲಿನ ಉದ್ದೇಶ ಏನಂತ ಹೇಳಿದ್ರೆ, ನಮ್ಮನ್ನು ನಾವು ಇಲ್ಲಿ ಬಂದು ಪ್ರೆಸ್ ಮೀಟ್ ಮಾಡಬೇಕಂತ ಉದ್ದೇಶ, ನಾವು ಯಾವುದೇ ಕೋಲು ಗ- ಗಲಭೆಗಳಾಗಬಾರ್ದು. ಇಲ್ಲಿ ನಾವೇನು ಅಂಬೇಡ್ಕರ್ ಪುತ್ಥಳಿ ಆವರಣ ಮಾಡಿದ್ದೀವಿ, ಆ ಬಟ್ಟೆನ ತೆರವು ಮಾಡಿ, ಆ ತೆರವು ಮಾಡಿ ಕೆಲಸ ಮಾಡದೆ ಇಲ್ಲದೇ ಇರೋ ಕೆಲಸಗಳನ್ನೆಲ್ಲ ಮಾಡ್ತಾರೆ.
ತೆರವು ಮಾಡಿದ್ರೆ ಅವ್ರದ್ದು ಏನಾದರೂ ಹೋಗ್ಬಿಡುತ್ತಾ? ಅಲ್ಲಿ ಏನೋ ಸ್ಕೂಲ್ಗೆ ತೊಂದರೆ ಆಗುತ್ತೆ. ಸ್ಕೂಲ್ಗೆ ಯಾಕೆ ತೊಂದರೆ ಆಗುತ್ತೆ? ಸ್ಕೂಲು ಹಾಳು ಬಿದ್ದಿರೋಂಥ ಸ್ಕೂಲನ್ನು ಚೆನ್ನಾಗಿ ಆಗಬೇಕು ಅಂತೇಳಿ ಸ್ಕೂಲನ್ನು ಒಂದು ಡೆವಲಪ್ಮೆಂಟ್ ಮಾಡಿ ಕಟ್ಟಿರೋಂಥ ಜಾಗನ, ಆ ಜಾಗ ಮಾಡ್ಬೇಕಂದಾಗ ಯಾರಿಗೂ ತೊಂದರೆಗಳಾಗ್ತಾ ಇರಲಿಲ್ಲ. ಸ್ಕೂಲ್ ಕಟ್ಟಬೇಕಂದಾಗ ಯಾರಿಗೂ ತೊಂದರೆ ಆಗ್ತಾ ಇರಲಿಲ್ಲ. ಯಾವುದೋ ಒಂದು ಟ್ರಸ್ಟು ಯಾರೋ ಬಂದು ತನ್ನ ಗಂಡು ಮಕ್ಕಳಿಗೆಲ್ಲ ಒಳ್ಳೇದಾಗಲಿ ಅಂತೇಳಿ ಒಂದು ಸ್ಕೂಲ್ ಕಟ್ತಾ ಇದ್ದಾರೆ. ಆ ಸ್ಕೂಲ್ ಕಟ್ಟಿರೋಂಥ ಜಾಗದಲ್ಲಿ ಒಂದು ಅಂಬೇಡ್ಕರ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಂವಿಧಾನ ಶಿಲ್ಪಿನಲ್ಲಿ ನಿರ್ಮಾಣ ಮಾಡಿರೋದು ಏನು ತಪ್ಪಿದೆ? ತೆಲಂಗಾಣದಲ್ಲಿ ನೂರ ಇಪ್ಪತ್ತಾರು ಅಡಿ ಅಂಬೇಡ್ಕರ್ ಪುತ್ಥಳಿ ನಿರ್ಮಾಣ ಮಾಡಿದ್ದಾರೆ. ನಾವು ಬೆಂಗಳೂರಲ್ಲಿ ಪ್ರೆಸ್ ಮೀಟ್ ಮಾಡಿ ಆಮೇಲೆ ಮತ್ತೆ ವಿಜಯವಾಡದಲ್ಲಿ ನೂರ ಇಪ್ಪತ್ತಡಿ ಪುತ್ಥಳಿ ನಿರ್ಮಾಣ ಮಾಡಿದ್ದಾರೆ. ನಮ್ಮ ಬೆಂಗಳೂರಲ್ಲೂ ಮಾಡಿ ಅಂತೇಳಿ ನಾವು ಪ್ರೆಸ್ ಮೀಟ್ಗಳು ಮಾಡಿದ್ದೀವಿ. ಹಾಗಾಗಿ ಆ ಥರ ಎಲ್ಲ ಅಲ್ಲಿ ಏನು ಅನಾನುಕೂಲ ಆಗದಿದ್ದು ನಮ್ಮ ಸ್ಕೂಲ್ ಒಳಗಡೆನೆ ಅನಾಕು ಅನಾನುಕೂಲ ಆಗುತ್ತೆ ಅಂತೇಳಿ ಎಷ್ಟು ಮಾತ್ರ ಸರಿ. ಇಲ್ಲೆಲ್ಲ ಇಡೀ ದೇಶ ಎಲ್ಲ ಜಾತಿ ಜನಾಂಗದ ಎಲ್ಲ ವರ್ಗದ ಒಂದು ಮಹಾಪಿತ ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ಅವರು ಕೊಟ್ಟಿದಂಥ ಈ ಅನ್ನ ಊಟ ಬಟ್ಟೆ ಎಲ್ಲ ಅವ್ರಿಗೆ ಅವ್ರದ್ದೇ ಎಲ್ಲನೂ. ಅಂಥವ್ರನ್ನ ಈ ಮುಖಗಳನ್ನ ಹಾಕಿ ಒಂದು ಕವಚಕ್ಕೆ ಮುಚ್ಚಿಕ್ಕಿದ್ದೀರಲ್ಲ, ಎಷ್ಟು ಮಾತ್ರ ಸರಿ. ನಾವು ಇಟ್ಟಿದ್ದು ತಪ್ಪು ಅಂತ ಹೇಳಿದ್ರೆ ನಮ್ಮ ನಮ್ಗೆ ಆಲ್ರೆಡಿ ಕರೆದಿದ್ದಾರೆ ಡಿಪಾರ್ಟ್ಮೆಂಟು, ಕರೆದು ಎನ್ಕ್ವೈರಿ ಮಾಡಿದ್ದಾರೆ. ನಾನು ರಾತ್ರಿ ಒಂಬತ್ತುವರೆ ಗಂಟೆಗೆ ಕರ್ಕೊಬಂದು ನನ್ನನ್ನು ಎನ್ಕ್ವೈರಿ ಮಾಡಿದ್ದಾರೆ. ನಾವು ಹೇಳಿದ್ದೀವಿ, ಪ್ರೆಸ್ ಮೀಟಲ್ಲಿ ಹೇಳಿದ್ದೀವಿ, ಹೌದು ನಾವೇ ಮಾಡಿದ್ದೀವಿ, ನಾವು ಅದರಲ್ಲೇನು ತಪ್ಪಿದೆ, ನಾವೇನು ಯಾವುದೇ ಒಂದು ರೀತಿ ಕೋಲಗಲಭೆಗಳಿಗೆ ಹೋಗಲಿಲ್ಲ, ಯಾವುದೇ ಒಂದು ದರೋಡೆ ಮಾಡೋಕ್ಕೆ ಹೋಗಲಿಲ್ಲ. ಅಲ್ಲಿ ಅಲ್ಲಿ ಕಟ್ಟಿರೋಂಥ ಆರ್ಚಲ್ಲಿ ನಾವು ಒಂದು ಇಡಬೇಕು ಅಂತ ಅಂದ್ಕೊಂಡಿದ್ರಲ್ಲಿ ತಪ್ಪೇ ಇಲ್ಲ. ಹಾಗಾಗಿ ಬಂದು ನಮ್ಮನ್ನು ಕೇಳ್ಕೊಂಡು ನಮ್ದು ಯಾವುದೇ ಸಂಘಟನೆಗಳು ನಮ್ಗೆ ಹೆಲ್ಪ್ ಮಾಡ್ತಾ ಇಲ್ಲ, ನೀವು ಬಂದು ನಮ್ಗೆ ಹೆಲ್ಪ್ ಮಾಡಿ ಅಲ್ಲೊಂದು ಅನಾವರಣ ಮಾಡಿಕೊಡಿ ಪುತ್ಥಳಿನ ಅಂತ ಕೇಳ್ಕೊಂಡ್ರು. ನಾವು ಬಂದು ಮಾಡಿದ್ವಿ. ಅದಕ್ಕೇನು ಕಾನೂನು ರೀತಿ ಏನು ಕ್ರಮ ತೊಗೊತಾರೆ ಅದು ಕಾನೂನು ಕ್ರಮ ತೊಗೊಂಡ್ಲಿ, ಅದು ಕಾನೂನು ರೀತಿ ನಡೀತಾನೇ ಇದೆ. ನಮ್ಮನ್ನು ಕರೆದಿದ್ರು, ನಾವೆಲ್ಲ ಹದಿನೈದು ಜನ ಏನು ನಾವು ಹೇಳಿಕೆ ಕೊಟ್ಟಿದ್ವಿ, ನಮ್ಮನ್ನೆಲ್ಲ ಕರ್ಕೊಂಬಂದು ರಾತ್ರಿ ಒಂಬತ್ತುವರೆಗೆ ನನ್ನನ್ನು ಕರ್ಕೊಂಬಂದು ಡಿಪಾರ್ಟ್ಮೆಂಟು ಎನ್ಕ್ವೈರಿ ಮಾಡಿದ್ದಾರೆ. ಆ ಮಾಡಿರೋದಕ್ಕೆ ನಾನು ಡಿಪಾರ್ಟ್ಮೆಂಟ್ ಮೇಲೆ ಆಮೇಲೆ ನಾವು ಮಾತಾಡ್ತೀವಿ. ಯಾವುದೇ ಒಂದು ಎನ್ಕ್ವೈರಿ ಮಾಡಬೇಕಾದ್ರೆ ಹೆಣ್ಮಕ್ಳು ಎಷ್ಟೊತ್ತು ಎನ್ಕ್ವೈರಿ ಮಾಡಬೇಕು ಅನ್ನೋ ಒಂದು ಡಿಪಾರ್ಟ್ಮೆಂಟ್ ಅರಿವಿಲ್ಲದೆ ನನ್ನನ್ನು ಕರ್ಕೊಂಬಂದು ಎನ್ಕ್ವೈರಿ ಮಾಡಿದ್ದಾರೆ. ಆ ಎನ್ಕ್ವೈರಿ ಮಾಡಿದ್ದೇನು ತಪ್ಪಿಲ್ಲ, ನಾವು ಮಾತಾಡಿದ್ದೀವಿ. ಹಾಗಾಗಿ ನಮ್ಮ ಪುತ್ಥಳಿನ ಅದೇನು ನಮ್ಮ ಶಾಮಿನ ಹಾಕಿ ಮುಚ್ಚಿರೋ ತೆರವು ಮಾಡಲಿಲ್ಲ ಅಂತ ಹೇಳಿದೆ, ನಾವೇ ಏನು ಇಟ್ಟಿದ್ವಿ, ನಮ್ಮ ಮೇಲೆ ಏನು ಕೇಸುಗಳೇನು ಹಾಕಿದ್ದಾರೆ ಅದ್ರ ಮೇಲೆ ನಾವು ಸ್ಟೇನು ತೊಗೊಂಡಿದ್ವಿ. ಸ್ಟೇ ತೊಗೊಂಡು ಬಂದಾದ್ಮೇಲೆನೂ ನಮ್ಮ ಮೇಲೆ ಎಫ್ I ಆರ್ಗಳು ದಾಖಲೆಗಳು ಮಾಡಿದ್ದಾರೆ ಪೊಲೀಸ್ ಡಿಪಾರ್ಟ್ಮೆಂಟ್. ಇಲ್ಲಿ ಏನು ಸಚಿವರುಗಳು ಏನೇನು ಮಾಡ್ತಿದ್ದಾರೆ, ಒಳಗಿನ ಕಿಮ್ಮತ್ತುಗಳು ಏನೇನು ಮಾಡ್ತಿದ್ದಾರೆ ನಮಗೇನೂ ಗೊತ್ತಿಲ್ಲ. ಹಾಗಾಗಿ ನಾವು ಏನು ಪುತ್ಥಳಿ ನಿರ್ಮಾಣ ಆವರಣ ಮಾಡಿದ್ವಿ ಅದನ್ನು ಬ ಏನು ಶಾಮಿನಾಕಿ ಮುಚ್ಚಿರೋದನ್ನ ತೆರವು ಮಾಡಬೇಕು. ತೆರವು ಮಾಡಲಿಲ್ಲ ಅಂತೇಳಿದ್ರೆ ನಾವೇ ಖುದ್ದಾಗಿ ಬಂದು ಅದನ್ನು ತೆರವು ಮಾಡೋಂಥ ಕ ಕೆಲಸ ನಾವು ತಗೋತೀವಿ. ಯಾವುದೇ ಡಿಪಾರ್ಟ್ಮೆಂಟ್ಗೆ ಹೋಗಲ್ಲ, ಯಾವುದೇ ಸರ್ಕಾರದಿಂದ ನಮಗೇನು ಇದನ್ನ ತೆರವು ಮಾಡಿ ಅಂತ ಕೇಳಾಗ ಅವ್ರ ಅಪ್ಪ ಮನೆ ಆಸ್ತಿಗಳು ನಾವೇನು ಕೇಳ್ತಾ ಇಲ್ಲ. ನಮ್ಮನೆ ಆಸ್ತಿ ರೀ. ಈ ಈ ಜಾತಿ ಜನಾಂಗಕ್ಕೆ, ಎಲ್ಲ ಜಾತಿ ಜನಾಂಗಕ್ಕೆ ಒಂದು ಶಕ್ತಿ ಅಂತ ಹೇಳಿದ್ರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್. ಆ ಸಂವಿಧಾನನ ಇಲ್ಲ ಅಂದರೆ ನಮ್ಮ ಜನ ಇಡೀ ಭಾರತ ಜನ ಎಲ್ಲ ಸುತ್ತೋಗ್ತಾರೆ. ಆ ಸಂವಿಧಾನದ ಮೇಲೆ ನಾವು ನಿಂತಿರೋದು, ಅದೇ ನೀರು ಅದೇ ಊಟ ನಾವು ತಿಂತಾ ಇರೋದು ಅಂತೇಳಿ ಅವ್ರಿಗೇನು ಕಿಂಚತ್ ಏನನ್ನ ಸ್ವಾಭಿಮಾನ ಏನನ್ನ ಅವರಲ್ಲಿ ಇದ್ರೆ ಈ ಇದೇನು ಶಾಸ ಶಾಸಕರು ಏನಿದ್ದಾರೆ, ಈ ತಾಲೂಕಿನ ಎಮ್ ಎಲ್ ಎಗಳೇನಿದ್ದಾರೆ, ಈ ತಾಲೂಕಿನ ಮೆಂಬರ್ಸ್ಗಳೇನಿದ್ದಾರೆ, ಈ ತಾಲೂಕಿನ ಎಲ್ಲ ಗಣ್ಯ ಏನು ದಲಿತ ಮುಖಂಡರುಗಳು ಯಾರ್ಯಾರಿದ್ದಾರೆ, ಈ ಸಂವಿಧಾನದಲ್ಲಿ ಹುಟ್ಟಿ ಈ ಸಂವಿಧಾನ ಬೆಳೆದಿರೋಂಥ ಒಂದು ಚೂರೇನಾದ್ರು ಕಿಚ್ಚತ್ತೇನಾದ್ರು ಅವ್ರಿಗೆ ಏನಾದ್ರು ಸ್ವಾಭಿಮಾನ ಇರೋದಾದರೆ ಎಲ್ಲ ಮುಖಂಡರುಗಳು ಬಂದು ನಮ್ಮ ಜೊತೆ ಕೈ ಸೇರಿ ಆ ಸ ಆ ಶಾಮಿನ ಎತ್ತಿರೋಂಥ ಶಾಮಿನ ತೆರವುಗೊಳಿಸ್ಬೇಕು ಅಂತ ಹೇಳ್ತಾ ಇದ್ದೀವಿ. ಹಾಗೆ ಏನು ಈ ಭಾರತಿ ಮೇಡಮ್ ಅವ್ರು ನಮ್ಮ ಮೇಲೆ ಏನು ಕಂಪ್ಲೇಂಟ್ ದಾಖಲೆ ಮಾಡಿದ್ದಾರೆ, ಮತ್ತು ಇವರು ಬಿ ಒ ಮೇಡಮ್ ಅವರು ಅವರು ನಿಮ್ಮ ಉಮಾದೇವಿ ಅವರು ಏನು ನಮ್ಮ ಮೇಲೆ ಕಂಪ್ಲೇಂಟ್ ಮಾಡಿದ್ದಾರೆ, ಅವ್ರ ಕಂಪ್ಲೇಂಟನ್ನು ನಮ್ಮ ಕಂಪ್ಲೇಂಟನ್ನು ಮುಚ್ಚಿಟ್ಟು ನಾವು ನಮ್ಮ ಕಂಪ್ಲೇಂಟನ್ನು ಎತ್ತಿದ್ದಾರೆ, ಅವ್ರ ಕಂಪ್ಲೇಂಟ್ ಮುಚ್ಚಿದ್ದಾರೆ.
ಉಮಾದೇವಿ.
ನಾವು ಕಂಪ್ಲೇಂಟ್ ಕೊಟ್ಟಿದ್ದೀವಲ್ಲ, ನಾವು ಕಂಪ್ಲೇಂಟ್ ನಾವು ಈ ಜಾತಿಯಲ್ಲಿ ಹುಟ್ಟಿದೇ ತಪ್ಪು ಅಂತ ಎಮ್ಮ ನಮ್ಮ ಮೇಲೆ ಕಂಪ್ಲೇಂಟ್ ಮಾಡಿದ್ದಾಳೆ ಅಂತ ಹೇಳಿದ್ರೆ ಆ ಈ ಜ ಇದಕ್ಕೆ ನಾವು ಸರ್ಕಾರ ಉತ್ತರ ಕೊಡಬೇಕಾಗುತ್ತೆ. ಹಾಗೆ ಅವ್ರ ಮೇಲೆ ಎಚ್ಚೆತ್ತಿ ಅವ್ರ ಮೇಲೆ ಕಾನೂನು ಕ್ರಮ ಜರುಗಿಸ್ಬೇಕು. ಅವ್ರು ನಮ್ಮನ್ನು ಹೇಗೆ ಎನ್ಕ್ವೈರಿ ಕರೆದ್ರು ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರನ್ನ ಎನ್ಕ್ವೈರಿ ಕರೆದು ನಾವು ಕೊಟ್ಟಿರೋಂಥ ಕಂಪ್ಲೇಂಟ್ಗೆ ಉತ್ತರ ಕೊಡಬೇಕು ಅಂತ ಹೇಳ್ತಾ ಈ ಮುಖಾಂತರ ಎಲ್ಲ ನಮ್ಮ ಕನ್ನಡ ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವಕರ ಸಂಘ ಆನೇಕಲ್ ರಾಜ್ಯ ಸಮಿತಿ ಏನಿದ್ದೀವಿ ನಾವೆಲ್ಲ ಸಂಘಟನೆಯವರು ಎಚ್ಚೆತ್ಕೊಂಡು ನಮ್ಮ ನಿಮಗೆ ಒಂದು ಎಚ್ಚೆತ್ತು ಮಾತುಗಳು ಹೇಳ್ತಾ ಇದ್ದೀವಿ. ದಯವಿಟ್ಟು ಸರ್ ನೀವೆಲ್ಲ ಮಾಧ್ಯಮ ಮಿತ್ರರು ಎಲ್ಲ ಎಲ್ಲ ನಮ್ಮ ಏನು ಟಿ ವಿ ಚಾನಲ್ ಮೂಲಕಗಳೆಲ್ಲರಿಗೂ.